Hi friends, welcome back to our channel. ಹೊಸ ವಿಷಯದೊಂದಿಗೆ ನಿಮ್ಮೊಂದಿಗೆ ಬಂದಿದ್ದೀನಿ. ಏನಪ್ಪ ಅದೊಂದೇ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಏನು ಎತ್ತ ಅಂತ ನೋಡ್ಕೊಂಬರೋಣ ಬನ್ನಿ. ಗೃಹಲಕ್ಷ್ಮಿ ಯೋಜನೆ ನಮ್ಮ ಕರ್ನಾಟಕದಲ್ಲಿ ಇರುವಂತಹ ಅತ್ಯಂತ ಜನಪ್ರಿಯ ಯೋಜನೆ ಹಾಗೂ ಮಹಿಳೆಯರಿಗೆ ಪ್ರತಿ ತಿಂಗಳು ಎರಡು ಸಾವಿರ ನೀಡುವಂತೆ ಪ್ರಮುಖ ಯೋಜನೆ ಎಂದು ಹೇಳಬಹುದು. ಈ ಯೋಜನೆಯ ಮೂಲಕ ಬರುವಂತಹ ಹಣಕ್ಕಾಗಿ ಮಹಿಳೆಯರು ಪ್ರತಿ ತಿಂಗಳು ಎದುರು ನೋಡುತ್ತಾರೆ. ಇದಕ್ಕೆ ಕಾರಣವೇನೆಂದರೆ ಈ ಒಂದು ಹಣದಿಂದ ಕೆಲವರು ಮನೆಗೆ ಬೇಕಾದಂತಹ ವಸ್ತುಗಳನ್ನು ಹಾಗೂ ಸರಕುಗಳನ್ನು ತೆಗೆದುಕೊಳ್ತಾರೆ, ಮನೆಗೆ ತೆಗೆದುಕೊಳ್ತಾರೆ. ಹಾಗೂ ಇನ್ನೂ ಸಾಕಷ್ಟು ಜನರು ಸಹ ಈ ಹಣದಿಂದ ಹೊಲಿಗೆ ಯಂತ್ರ ಹಾಗೂ ಮತ್ತು ಸ್ವಂತ ವ್ಯಾಪಾರಗಳನ್ನು ಮಾಡಿಕೊಡ್ ಮಾಡುವಂತಹ ಉದಾಹರಣೆಗಳು ಸಾಕಷ್ಟು ಕೇಳಿಬಂದಿವೆ. ಹಾಗಾಗಿ ಜನರು ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ಹಣ ಯಾವಾಗ ಬರುತ್ತದೆ ಎಂದು ಕಾತುರದಿಂದ ಕಾಯುತ್ತಿದ್ದಾರೆ. ಇದಕ್ಕೆ ಸಂಬಂಧಿಸಿದಂತೆ ನಮ್ಮ ಮಹಿಳಾ ಮಕ್ಕಳ ಅಬ್ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ರವರು ಈ ಬಗ್ಗೆ ಸ್ಪಷ್ಟ ಮಾಹಿತಿಯನ್ನು ನೀಡಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಯ ಮೂಲಕ ಮಕ್ಕಳ ಮಹಿಳೆಯರಿಗೆ ಹದಿನೆಂಟನೇ ಕಂತಿನವರೆಗೆ ಹಣ ಜಮಾ ಮಾಡಲಾಗಿದೆ. ಇನ್ನು ಕೆಲವು ಮಹಿಳೆಯರಿಗೆ ಹದಿನೆಂಟನೇ ಕಂತು ಸಹ ಸ್ವಲ್ಪ ಬಾಕಿ ಇದೆಯಂತೆ. ಹತ್ತೊಂಬತ್ತನೇ ಕಂತು ಸಹ ಕೆಲವರಿಗೆ ಜಮಾ ಆಗಿದೆ, ಒಂದು ಇಪ್ಪತ್ತು ಪರ್ಸೆಂಟ್ ಜನರಿಗೆ ಜಮಾ ಆಗಿದೆ, ಇನ್ನು ಎಂಬತ್ತು ಪರ್ಸೆಂಟ್ ಜನರಿಗೆ ಜಮಾ ಆಗಿಲ್ಲ. ಆದ್ದರಿಂದ ಹತ್ತೊಂಬತ್ತನೇ ಕಂತಿನ ಹಣವನ್ನು ಬಿಡುಗಡೆಯ ಬಿಡುಗಡೆಗಾಗಿ ಮಹಿಳೆಯರು ಹಣ ಯಾವಾಗ ಬಿಡುಗಡೆಯಾಗುತ್ತದೆ ಎಂದು ಕಾಯುತ್ತಿದ್ದರು ಕಾಯುತ್ತಿದ್ದಾರಲ್ವ, ಅಂತಹವರಿಗೆ ಬಂದ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಮಾಹಿತಿಯನ್ನು ನೀಡಿದ್ದಾರೆ. ಏನಂದರೆ ಜನವರಿ ಮತ್ತು ಫೆಬ್ರವರಿ ಹಣವನ್ನು ಒಳ ಹಣವನ್ನು ಬಂದುಬಿಟ್ಟು ಕೆಲವರಿಗೆ ಹದಿನೆಂಟನೇ ಕಂತಿನ ಹಣ ಸ್ವಲ್ಪ ಬಂದಿಲ್ವಲ್ಲ ಅವ್ರಿಗೆ, ಮತ್ತು ಹತ್ತೊಂಬತ್ತನೇ ಕಂತಿನ ಜನ ಬಂದುಬಿಟ್ಟು ಎಂಬತ್ತು ಪರ್ಸೆಂಟ್ ಬರಬೇಕಲ್ವ ಅವರಿಗೆ ಬಂದುಬಿಟ್ಟು ಈ ತಿಂಗಳ ಕೊನೆ ಅಥವಾ ಮೇ ಮೊದಲನೇ ವಾರದಲ್ಲಿ ನೀಡಲಾಗುತ್ತದೆ ಅಂತ ಮಾಹಿತಿಯನ್ನು ನೀಡಿದ್ದಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye. ಯಾರು ನೋ ಸಬ್ ನೋಡ್ತಾ ಇದ್ದೀರೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ನಮ್ಮಂಥವ್ರನ್ನ ಪ್ರೋತ್ಸಾಹಿಸಿ ಅಂತ ಕೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you for watching. Take care, bye bye.